Hi friends, AK ಕಿಚನ್ಗೆ ಸ್ವಾಗತ. ಇವತ್ತು ನಾನು ಚಿಕ್ಕ ಮಕ್ಕಳಿಗೆ ರಾಗಿ ಗೋಧಿ ಮಣ್ಣಿ ಹೇಗೆ ಮಾಡೋದಂತ ತೋರಿಸ್ತೇನೆ. ಸಾಮಾನ್ಯವಾಗಿ ಮಗುವಿಗೆ 6 ತಿಂಗಳಾದಾಗ ನಾವು ಈ ರೀತಿ ಮಣ್ಣಿಯನ್ನು ಮಾಡಿಕೊಡ್ಲಿಕ್ಕೆ ಶುರು ಮಾಡ್ತೇವೆ. ಇಲ್ಲಿ ನಾನು 4 ಕಪ್ನಷ್ಟು ರಾಗಿಗೆ 1 ಕಪ್ನಷ್ಟು ಗೋಧಿಯನ್ನು ತೆಕ್ಕೊಳ್ತಾ ಇದ್ದೇನೆ. ರಾಗಿಯ ಕಾಲು ಭಾಗದಷ್ಟು ಗೋಧಿಯನ್ನು ತೆಕ್ಕೊಳ್ಬೇಕು. ಇದನ್ನು ರಾತ್ರಿ ಇಡೀ ನೆನೆ ಹಾಕಬೇಕು. ರಾಗಿ ಹಾಗೂ ಗೋಧಿಯಲ್ಲಿ ಯಾವುದೇ ಕಸ ಇಲ್ಲದಂತೆ ನೋಡಿಕೊಳ್ಬೇಕು. ಮರುದಿನ ಬೆಳಗ್ಗೆ ಇದನ್ನು 2ರಿಂದ 3 ಬಾರಿ ಚೆನ್ನಾಗಿ ತೊಳೆದು ಈ ರೀತಿ ಒಮ್ಮೆ ಸೋಸಿಕೊಳ್ಳುವ. ಈಗ ಒಂದು ಮಿಕ್ಸಿ ಜಾರ್ನಲ್ಲಿ ನೆನೆ ಹಾಕಿದ ರಾಗಿ ಹಾಗೂ ಗೋಧಿಯನ್ನು ತೆಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸಿ ರುಬ್ಬಿಕೊಳ್ಬೇಕು. ಈಗ ಈ ರುಬ್ಬಿಟ್ಟ ಮಿಶ್ರಣವನ್ನು ಒಮ್ಮೆ ಸೋಸಿಕೊಳ್ಳುವ. ರಾಗಿ ಹಾಗೂ ಗೋಧಿಯ ಹಾಲು ಸಿಗ್ತದೆ. ಇದರ ಬದಲು ತೆಳ್ಳಗಿನ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿಕೊಂಡು ಕೂಡ ಈ ರೀತಿ ಹಾಲನ್ನು ತೆಗಿಬಹುದು. ಈಗ ಉಳಿದಿರುವ ಈ ಮಿಶ್ರಣಕ್ಕೆ ಸ್ವಲ್ಪ ನೀರು ಹಾಕಿ ಇನ್ನೊಂದೆರಡು ಸಲ ಈ ರೀತಿ ಹಾಲನ್ನು ತೆಗೆದುಕೊಳ್ಬೇಕು. ಎಷ್ಟು ಬರ್ತದೆ ಅಷ್ಟು ಮ್ಯಾಕ್ಸಿಮಮ್ ಹಾಲನ್ನು ನಾವು ತೆಗೆದುಕೊಳ್ಬೇಕು. ಬೇಕಿದ್ರೆ ರಾಗಿಯನ್ನು ಮೊಳಕೆ ಬರಿಸಿ ಕೂಡ ಉಪಯೋಗಿಸ್ಕೊಳ್ಬಹುದು. ಹೀಗೆ ಮಾಡೋದ್ರಿಂದ ಇನ್ನಷ್ಟು ಪ್ರಯೋಜನಕಾರಿ ಆಗ್ತದೆ. ಈಗ ಉಳಿದಿರುವ ಈ ಮಿಶ್ರಣಕ್ಕೆ ಒಂದೆರಡು ಸಲ ನೀರನ್ನು ಹಾಕಿ ಚೆನ್ನಾಗಿ ಹಿಂಡಿ ತೆಗೆದುಕೊಳ್ಳುವ. ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಇನ್ನು ಒಂದು 15ರಿಂದ 30 ನಿಮಿಷ ಇದನ್ನು ಹಾಗೆ ಇಡುವ. ಹಾಗೆ ಬಿಟ್ಟಾಗ ಇದರಲ್ಲಿರುವ ಹೆಚ್ಚಿನ ನೀರೆಲ್ಲ ಮೇಲೆ ಬಂದು ನಿಲ್ತದೆ, ದಪ್ಪಗಿನ ಹಾಲೆಲ್ಲ ಕೆಳಗೆ ನಿಲ್ತದೆ. ಈಗ ಮೇಲೆ ನಿಂತಿರುವ ಈ ನೀರನ್ನು ಮಾತ್ರ ತೆಗೆದುಕೊಳ್ಳುವ. ಇನ್ನೊಂದು 10 ನಿಮಿಷ ಹಾಗೆ ಬಿಡ್ತಾ ಇದ್ದೇನೆ. ಈ ರೀತಿ 2-3 ಸಲ ಹೆಚ್ಚಗಿನ ನೀರೆಲ್ಲ ತೆಗೆದಾದ ನಂತರ ಈ ರೀತಿ ದಪ್ಪ ರಾಗಿ ಹಾಗೂ ಗೋಧಿ ಹಾಲು ಸಿಗ್ತದೆ. ಇದನ್ನು ಬೇಕಿದ್ರೆ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಟೈಟಾಗಿ ಕಟ್ಟಿ ಹ್ಯಾಂಗ್ ಮಾಡಿ ಇಟ್ಕೊಳ್ಬಹುದು. ನೀರೆಲ್ಲ ಇಳಿದು ಹೋಗ್ತದೆ. ಇಲ್ಲದಿದ್ದರೆ ಈ ರೀತಿ ಬೂದಿಯನ್ನು ಹಾಕಿ ಇದರ ಮೇಲೆ 2 ಬಟ್ಟೆಯನ್ನು ಹಾಕ್ತಾ ಇದ್ದೇನೆ. ಇದರ ಮೇಲೆ ಆಗಲೇ ತೆಗೆದಿಟ್ಟ ಹಾಲನ್ನೆಲ್ಲ ಹಾಕಿಕೊಳ್ಬೇಕು. ಇದರಲ್ಲಿರುವ ಹೆಚ್ಚಿನ ನೀರಿನ ಅಂಶವನ್ನೆಲ್ಲ ಬೂದಿ ಹೀರಿಕೊಳ್ತದೆ.
1 ಗಂಟೆ ನಂತರ ಈ ರೀತಿ ಇದು ದಪ್ಪ ಆಗಿ ಬರ್ತದೆ. ಇದರಲ್ಲಿರುವ ನೀರಿನಂಶ ಎಲ್ಲ ಹೋಗಿದೆ. ಇದು ಈ ರೀತಿ ಕೈಯಲ್ಲಿ ಉಂಡೆ ಮಾಡಿಕೊಳ್ಳಬಹುದಾದ ಹದಕ್ಕೆ ಬರ್ತದೆ. ಸಾಮಾನ್ಯವಾಗಿ ಮಕ್ಕಳಿಗೆ 6 ತಿಂಗಳಾದ ಮೇಲೆ ಘನ ಆಹಾರ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ಹೆಚ್ಚಾಗಿ ರಾಗಿ ಅಥವಾ ಗೋಧಿಯನ್ನೇ ಎಲ್ಲರೂ ಆಯ್ಕೆ ಮಾಡಿಕೊಳ್ತಾರೆ. ಇದು ತುಂಬ ಸುಲಭವಾಗಿ ಜೀರ್ಣವಾಗ್ತದೆ, ಆದ್ರಿಂದ ರಾಗಿ ಹಾಗೂ ಗೋಧಿಯನ್ನೇ ಉಪಯೋಗಿಸ್ತಾರೆ. ಈಗ ಇದನ್ನು ಈ ರೀತಿ ಉಂಡೆಗಳನ್ನು ಮಾಡಿಕೊಂಡು ಇನ್ನು ಈ ರೀತಿ ತಟ್ಟಿಕೊಳ್ಳಬೇಕು. ಇದರಲ್ಲಿ ಇನ್ನು ಬೇರೆ ರೀತಿಯಲ್ಲಿ ಕೂಡ ಮಣ್ಣಿಯನ್ನು ಮಾಡಿಕೊಳ್ಳಬಹುದು. ಹಲವು ರೀತಿಗಳಲ್ಲಿ ಇದು ಕೂಡ ಒಂದು. ಇದು ನಮ್ಮ ಅಜ್ಜಿಯಂದಿರ ಕಾಲದಿಂದಲೇ ಮಾಡಿಕೊಂಡು ಬರ್ತಾ ಇರುವ ಒಂದು ಮಣ್ಣಿಯ ರೆಸಿಪಿ. ಪೂರ್ತಿ ಹಿಟ್ಟಿನಿಂದ ಈ ರೀತಿಯೆಲ್ಲ ತಟ್ಟಿಕೊಂಡಾಯಿತು. ಇದನ್ನು ಅಟ್ಲೀಸ್ಟ್ 1 ವಾರಗಳ ಕಾಲ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿಕೊಳ್ಬೇಕು. ಪೂರ್ತಿಯಾಗಿ ಒಣಗಿದಷ್ಟು ಒಳ್ಳೆಯದು. 1 ವಾರಗಳ ಕಾಲ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿದಾಗ ಇದನ್ನು ಶೇಖರಣೆ ಮಾಡಿ ಇಟ್ಕೊಳ್ಬಹುದು. ಇದು ಸಾಧಾರಣ 2 ತಿಂಗಳವರೆಗೂ ಕೂಡ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಬೇಕಿದ್ರೆ ಫ್ರಿಡ್ಜ್ನಲ್ಲಿ ಕೂಡ ಇಟ್ಕೊಳ್ಬಹುದು. ಈಗ ಈ ಪಲ್ಲೆಗಳಿಂದ ಮಣ್ಣಿಯನ್ನು ಹೇಗೆ ಮಾಡೋದಂತ ತೋರಿಸ್ತೇನೆ. ಒಂದು ಪಾತ್ರೆಯಲ್ಲಿ 1/4 ಗ್ಲಾಸಿಂದ ಅರ್ಧ ಗ್ಲಾಸ್ನಷ್ಟು ನೀರನ್ನು ತಗೊಂಡು ಈ ರೀತಿ ಒಂದು ಪಲ್ಲೆಯನ್ನು ಹಾಕಿ ಚೆನ್ನಾಗಿ ಹುಡಿ ಮಾಡಿಕೊಳ್ಬೇಕು. ಬೇಕಿದ್ರೆ ಒಂದು ಚಿಕ್ಕ ತುಂಡು ಬೆಲ್ಲ ಕೂಡ ಹಾಕಿಕೊಳ್ಬಹುದು. ಇದು ಆಪ್ಷನಲ್, ಕೆಲವರು ಬೆಲ್ಲ ಹಾಕದೆ ಕೂಡ ಮಾಡಿಕೊಳ್ತಾರೆ. ಈ ರೀತಿ ಯಾವುದೇ ಗಂಟಿಲ್ಲದಂತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಸ್ಟವನ್ನು ಆನ್ ಮಾಡಿಕೊಳ್ಬೇಕು. ಇದನ್ನು ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ತಾನೆ ಇರಬೇಕು. ಬೇಕಿದ್ರೆ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಹಾಲನ್ನು ಕೂಡ ಹಾಕಿಕೊಳ್ಬಹುದು.
ಮಣ್ಣಿ ಕೊಡಲಿಕ್ಕೆ ಶುರು ಮಾಡಿದ ಸಮಯದಲ್ಲಿ ಮಗುವಿಗೆ ಆದಷ್ಟು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿಕೊಡಿ. ಮಗುವಿಗೆ ಇದು ಸೆಟ್ ಆಗಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗ್ತದೆ. ಹಾಗೆ ಮಣ್ಣಿಯ ಕನ್ಸಿಸ್ಟೆನ್ಸಿ ಕೂಡ ಜಾಸ್ತಿ ದಪ್ಪ ಮಾಡಲಿಕ್ಕೆ ಹೋಗಬೇಡಿ.
ಇನ್ನು ಇದು ಪೂರ್ತಿಯಾಗಿ ಕುದಿ ಬಂದಾಗ ಇದನ್ನು ಆಫ್ ಮಾಡಿಕೊಂಡ್ರೆ ಆಯಿತು. ಅಲ್ಲಿಗೆ ಮಗುವಿಗೆ ಕೊಡಲಿಕ್ಕಿರುವ ರಾಗಿ–ಗೋಧಿ ಮನ್ನಿ ರೆಡಿ ಆಯಿತು. ಇನ್ನು ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕಿ ಮಗುವಿಗೆ ಕೊಡಬಹುದು. ಕೆಲವರು ಇದಕ್ಕೆ ತುಪ್ಪ ಕೂಡ ಹಾಕಿಕೊಳ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ Like, Share ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you.